ಮನೆಯಾಗ ತಂಗಿ ಗಂಡನ ಮನೆಯಾಗ ಗಂಡನೇ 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 ದೇವರೆಂದು ತಿಳಿಯಬೇಕು ನಿನ್ನ ಮನದಾಗ.
ಹೌದು.
ನಿನ್ನ ಗಂಡನೇ ದೇವರೆಂದು ತಿಳಿಯಬೇಕು ನಿನ್ನ ಮನದಾಗ.
ಆ ತಾಳಿ ಕಟ್ಟಿದ ಮೇಲೆ ತಾಳಿ ನಡಿಬೇಕು ಗಂಡನ ಮನೆಯಾಗ. ತಾಳಿ ಕಟ್ಟಿದ ಮೇಲೆ ತಾಳಿ ನಡಿಬೇಕು ಗಂಡನ ಮನೆಯಾಗ. ಏ ಗಂಡನ ಮನೆಯಾಗ, ಏ ಗಂಡನ ದೇವರೆಂದು ತಿಳಿದು ನಡೆಯ ನಿನ್ನ ಮನದಾಗ.
ಓ,
ಗಂಡನ ದೇವರೆಂದು ತಿಳಿದು ನಡೆಯ ನಿನ್ನ ಮನದಾಗ.
ಮಲ್ಲಿಗೆ ಹೂವಾಗಿ ಪರಿಮಳ ಬೀಸು ನಿನ್ನ ಗಂಡನ ಮನದಾಗ.
ಮಲ್ಲಿಗೆ ಹೂವಾಗಿ ಪರಿಮಳ ಬೀಸು ನಿನ್ನ ಗಂಡನ ಮನದಾಗ.
ಮಲ್ಲಿಗೆ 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 ಹೂವಾಗಿ ಪರಿಮಳ ಬೀಸು ನಿನ್ನ ಗಂಡನ ಮನದಾಗ, ಗಂಡನ ಮನದಾಗ.
ಹೌದ್ರಿ.
ಭಾವ ಮೈದುನರು ಅಣ್ಣ ತಮ್ಮರಂಗ ಇರಬೇಕು ಸಮವಾಗ. ನಿನ್ನ ಭಾವ ಮೈದುನರು ಅಣ್ಣ ತಮ್ಮರಂಗ ಇರಬೇಕು ಸಮವಾಗ.
ತಾಳಿ ಕಟ್ಟಿದ ಮೇಲೆ ತಾಳಿ ನಡಿಬೇಕು ಗಂಡನ ಮನೆಯಾಗ. ತಾಳಿ ಕಟ್ಟಿದ ಮೇಲೆ ತಾಳಿ ನಡಿಬೇಕು ಗಂಡನ ಮನೆಯಾಗ. ಆ ಗಂಡನ ದೇವರೆಂದು ತಿಳಿದು ನಡೆಯ ನಿನ್ನ ಮನದಾಗ. ಗಂಡನ ದೇವರೆಂದು ತಿಳಿದು ನಡಿಬೇಕು ನಿನ್ನ ಮನದಾಗ.
ಕತ್ತಲದೊಳಗ ದೀಪ ಹಚ್ಚಿ ಬೆಳಕು ಚೆಲ್ಲವ ಮನೆಯಾಗ.
ಕತ್ತಲದೊಳಗ ಬೆಳಕ ಹಚ್ಚಿ ದೀಪ ಚೆಲ್ಲವ ಮನೆಯಾಗ.
ಯಾಕಂದ್ರ ನಮ್ಮಂತ ಹಿರಿಯರು ಹೇಳ ಕಳಿಸ್ತಿದ್ರಪ್ಪ, ಕತ್ತಲ ಮನಿಯಾಗ ದೀಪವ ಹಚ್ಚಿ ಬೆಳಕು ಚೆಲ್ಲವ ಮನಿಯಾಗ.
ಏನಂತ ಹೇಳ್ತಿದ್ರಿ? ಹೇಳಿ ಕಳಿಸ್ತಿದ್ರನ್ರಿ ಹಿಂಗ?
ಹೌದ್ರಪ್ಪ, ಯಾಕಂದ್ರ ನಮ್ಮ ತಾಯಿ ತಂದೆಗಳು ಹಂಗ ಹೇಳಿ ಕಳ್ಸ್ಯಾರಪ್ಪ.
ಏನು ಗಂಡನ ಮನೆಗೆ ಹೋಗಾಗ?
ಹೋಗಾಗ
ಹೌದೌದು, ಬುದ್ಧಿ ಮಾತು ಹೇಳ್ತಿದ್ರ ನಂಗ ಆಯ್ತಾರಲ್ಲ.
ಬುದ್ಧಿ ಮಾತು ಹೇಳ್ತಿದ್ರಪ್ಪ.
ಈಗ್ರಿ
ಈಗಿನ ಮಮ್ಮಿ ಡ್ಯಾಡಿ ಏನ್ ಬಂದಾರಲ್ಲಪ್ಪ,
ಬರೇ ಫೋನ್ಯಾಗೆ ಅಲ್ಲ.
ಫೋನ್ಯಾಗ ಮೊದಲು ಏನತ್ತಾರ, ಮೊದಲು ನೀನು ಗಂಡಗ್ ನೀನು ಬುಟ್ಟ್ಯಾಗ ಹಾಕೋತಾರ. ಬುಟ್ಟ್ಯಾಗ ಅಂದ್ರ ಉಡ್ಯಾಗ ಹಾಕೋನು ಏನತ್ತಾರಪ್ಪ ಅಂದ್ರ
ಹೌದೌದು, ಬುಟ್ಟ್ಯಾಗ್ರ ಬುಟ್ಟ್ಯಾಗ್ರ.
ಇದೆ ಅಂತ ಶಬ್ದೋಪ.
ಇಲ್ಲ
ಬುಟ್ಟ್ಯಾಗ ಅಂದ್ರೆ ಏನು, ನಿನ್ನ ಆದಿಂದಾಗ ತಗೋ ಅಂದಂಗ್ರಿ.
ಹೌದಪ್ಪ, ಅಂದ್ರ ಅದು ಹಂಗ ಶಬ್ದಗಳು ಇರ್ತಾವ.
ಹೌದೌದು ಹೌದು.
ಅಂದ್ರ ಅವನ್ ಹೇಳ್ದಂಗ ಕೇಳಬೇಕು, ಯಾಕಂದ್ರ ಮುಂದೆ ಹೋಗಬಾರ್ದವ. ಆಯಿ ಮಾತ, ಆಯಿ ಅಂದ್ರ ತಾಯಿ ಮಾತು ಕೇಳಬಾರ್ದು.
ಮರಾಠಿಲ ಆಯಿ.
ಹೌದಿಲ್ಲಪ್ಪ?
ಹೌದೌದು
ಅದಕ್ಕ ತಾಯಿ ಮಾತು ಕೇಳಬಾರ್ದು ಅನ್ನಂಗ ನೀನು ಬುಟ್ಟ್ಯಾಗ ಹಾಕೋ, ಯಾಕಂದ್ರ ನಿಂದ ನಾಟಕ ನಡಿಬೇಕೆಲ್ಲ.
ಹೌದೌದೌದು.
ಅವ್ರವ್ವ ಅಲ್ಲಿ ಅಲ್ಲೇ ಮುಗಿಬೇಕು, ತಣ್ಣಗಾಗಬೇಕು.
ಅಂದ್ರೆ ತಣ್ಣಗೆ
ಅದಕ್ಕೆ ಏನ್ ಹೇಳ್ತಾಳಪ್ಪ ಈಗಿನವ್ರು ಹೇಳಿ ಕಳಿಸ್ತಾರ, ಆದ್ರ ಅವಾಗಿನ ಮಂದಿ ನಮ್ಮ ತಾಯಿಗಳು ಏನ್ ಹೇಳಿ ಕಳಿಸ್ತಿದ್ರಂದ್ರ,
ಏನ್ ಹೇಳ್ತೀರಿ?
ಕತ್ತಲದೊಳಗ ದೀಪ ಹಚ್ಚಿ ಬೆಳಕು ಚೆಲ್ಲವ ಮನೆಯಾಗ.
ಕತ್ತಲದಾಗ ಹೆಂಗ್ ದೀಪ ಹಚ್ಚುದ್ರಿ?
ಹಾ, ಅದೇ ಹಂಗೆ ಕತ್ತದ.
ಮತ್ ಕತ್ಲಾಗನ ಮತ್ತ ದೀಪ ಬೆಳಕು ಬೇಕತ್ತಲ್ಲಪ್ಪ.
ಕತ್ತಲ್ಯಾಗ ಹೆಂಗ್ ಹಚ್ಚುದ್ರಿ ದೀಪ? ಹೌದನ್ರಿ?
ಹೌದು, ಸೂರ್ಯ ಮುಳುಗಿದ ಬಳಕನ ಮತ್ತ ಕತ್ಲಾಗನ ದೀಪ ಬೇಕಾಕದ.
ಹೌದೌದೌದು. ಕತ್ತಲಂದ್ರೆ ಏನು, ಅಲ್ಲಿ ಅಜ್ಞಾನ ಇರ್ತೈತಿ, ಏನಾದ್ರೂ ತಿಳುವಳಿಕೆ ಇರುದಿಲ್ಲ ಮನ್ಯಾಗ.
ಹೌದು,
ಸ್ವಲ್ಪ ನಿಂದ ಏನಾದ್ರೂ ಬೀರ್ ಅಲ್ಲಿ ನಿಂದ ಚೆಲ್ಲು.
ಹೌದಲ್ಲಪ್ಪ.
ಹಾ, ಆ ಬೆಳಕು ಮತ್ತೆ
ಹೌದು.
ಆ ಬೆಳಕು. ಮತ್ತ ದಂದ್ರಿಗೆ ಸ್ವಾಮಿಗಳು ಹೇಳ್ತಾರಪ್ಪ,
ಏನ್ ಹೇಳ್ತಾರ್ರಿ?
ನಮ್ಮ ಜೋಡಿ ಮೇಳ್ನ್ಯಾಗ ಏನ್ ಹೇಳ್ತಾರಂದ್ರ,
ಏನ್ ಹೇಳ್ತಾರ್ರಿ?
ಯಾಕಂದ್ರ ಬೆಂಕಿ ಹಚ್ಚು ಕೆಲಸ ಎಲ್ಲ ಹೆಣ್ಮಕ್ಳಿಗೆ ಕೊಟ್ರ ಅಂತ ಹೇಳ್ತಾರ ಅವರು.
ಗುರುಗಳು ಹೇಳ್ತಾರ್ರಿ.
ಗುರುಗಳು ಹೇಳ್ತಾರೆ. ಯಾಕಂದ್ರ ಮುಂಜಾನೆ ಜಳಕ ಮಾಡೋ ಮುಂದ ಉರಿ ಹಚ್ಚುದು ಯಾವ್ದಪ್ಪ?
ಹೆಣ್ಮಕ್ಳು ಕಸ ಹೊಡಿದವ್ರಿ, ಕಸ ಹೊಡಿ
ಹೆಣ್ಮಕ್ಳದಾಗದ. ನೀರೋಲಿ ಕಾಸದು, ಈ ಕರೆಂಟ್ ಒಲಿ ಬಂದಾವ್ ನಮ್ ಕಡೆ, ಆದ್ರ ಅವಾಗ ಕಾಸ್ತಿದ್ದು.
ಕಾಸ್ತಿದ್ರಲ್ಲ
ಆಮೇಲೆ ಮತ್ತ ಹೋಗಿ ದೇವ್ರ ಮುಂದೆ ದೀಪ ಹಚ್ಚುದು, ಜಳಕ ಮಾಡಿ ದೀಪ ಹಚ್ಚುದು ಅವರೇ ಹೆಣ್ಮಕ್ಳೇ.
ಹೆಣ್ಮಕ್ಳೇ ಎಲ್ಲ ಹಚ್ಚದವ್ರಿ,
ಮತ್ತ ಗ್ಯಾಸ್ ಪುಟಾಸುದು
ಎಲ್ಲ ಅವ್ರೇ ಕಲಾಸ್.
ಅದು ಅವರ ಹಚ್ಚುದು. ಮತ್ತ ಚಂಜಿಗಳ ಕಮ್ಮಗ ಉಂಡು ತಿಂದ ಆ ಮನೆ ಅಂದ ಈ ಮನ್ಯಾಗ, ಈ ಓಣಿ ಅಂದ ಆ ಓಣ್ಯಾಗ ಹಚ್ಚಿ, ಅಯ್ಯೋ ನಿನ್ನ ಅತ್ತೆ ಅವ್ವ ನಿನ್ನ ಸೊಸೆಯ
ಅಚ್ಚ ಹೇಳ್ಕೊ
ಹಿಂಗ
ಜಗಳ ಹಚ್ಚಿ ಬೆಂಕಿ ಹಚ್ಚುದು ಅವರೇ.
ಅವ್ರಿ ಎಲ್ಲ.
ಒಟ್ಟ ದೇಶ ನಿಮ್ ಮ್ಯಾಲ್ ನಿಂತೈತಿ ಅಂತ ನಾ ತಿಳಿಲಾಕತ್ತನ್ರಿ.
ಅದಕ್ಕೆ ಹೌದಲ್ಲಪ್ಪ, ಇದು ಮಾತ್ರ ಖರೆ ಅದ.
ಹೌದು, ಯಾಕಂದ್ರೆ ಸರ್ಕಾರ ಎಲ್ಲ ನಿಮ್ಗ ನೋಡ್ರಿ, ಎಲ್ಲ ಬಸ್ ಚಾರ್ಜ್ ಇಲ್ಲ, ಆಧಾರ್ ಕಾರ್ಡ್ ಅಂತ ತಗೊಂಡು ಕುಂಡ್ರಿ, ಇಲ್ಲೇ ನಾ ಬರ್ತೇನೆ.
ಯಾಕಂದ್ರ
ರೈಟ್?
ಮತ್ತೆ 2000 ರೂಪಾಯಿ ಕೊಡ್ತಾರಪ್ಪ.
2000 ಒಂದ್ ಐತನ್ರಿ?
ಹೌದಲ್ಲ,
ಏ
ಏ ಚಾಲುದವ್ರಿ, ಚಾಲುದವ್ರಿ ಬಂದಾವ,
ಚಾಲೋ ಅದಾವ ನೋಡ್ರಲ್ಲಿ. ನಮಗ ಲಾಡ್ಕಿ ಬೈನಿ ಅಂತ ಹೇಳಿ ಮಹಾರಾಷ್ಟ್ರದಾಗ
ಹಾ,
15,000 ಕೊಡ್ತಾರೆ,
1,500 ರೂಪಾಯಿ ಅದಾವಪ್ಪ.
ಇವತ್ತ ಬಂದಾವ್ರಿ,
ಲಾಡ್ಕಿ ಬೈನಿ.
ಮತ್ ಅರ್ಧ ಚಾರ್ಜ್ ನಮಗ.
ನೋಡ.
ಯಾಕಂದ್ರ ಸರ್ಕಾರ ಇಟ್ಟ ನಮಗ್ ಸೌಕರ್ಯ ಮಾಡಿ ಕೊಟ್ಟದ.
ಇವತ್ತ ಬಂದಾವ್ರಿ.
ಯಾಕಂದ್ರ ಹಾರಿಸಿ ಬಂದಿವ್ ರೊಕ್ಕ ಕೊಟ್ಟ
ಅರ್ಧ ಹಾಕ್ಬಿಡಾರ ಇಬ್ರು ಕೂಡ ಹೋಗೋ ಸಂಬಂಧ ಅನ್ರಿ ಅರ್ಧ.
ಇಲ್ರಪ್ಪ. ಅದಕ್ಕ
ಹಾ, ಏನಾಯ್ತ್ರಿ?
ಕತ್ತಲದೊಳಗ ದೀಪ ಹಚ್ಚಿ ಬೆಳಕು ಚೆಲ್ಲವ ಮನಿಯಾಗ,
ಏ ಕತ್ತಲದೊಳಗ ದೀಪ ಹಚ್ಚಿ ಬೆಳಕು ಚೆಲ್ಲವ ಮನೆಯಾಗ.
ಅತ್ತಿ ಮಾವರನ ಸ್ವಾರ್ಥದಿಂದ ನೀ ನೋಡಬೇಡ ಕಣ್ಣಾಗ.